ಮನು ಪಲ್ಯ ಮಾಡ್ತಾನೆ, ನಾನು ಬೇಕಂತ ಹೇಳಿ. ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ, ಬೆಳಿಗ್ಗೆ ರೀ. ಟೈಮ್ ಎಷ್ಟಾಗೈತಿ ಅಂದ್ರೆ 7 ಆಗಿ 20 ನಿಮಿಷ ಆಗೈತಿ. ನಾನು ಫಸ್ಟಿಗೆ ಹಿಟ್ಟು ಕಲಸಿ ಇಟ್ಬಿಟ್ಟು ಜಳಕಕ್ಕೆ ಹೋಗಿದ್ದೆ ರೀ. ನನ್ನ ಮಗ ಇದ್ರೆ ಜಳಕ ಮಾಡಿ ಬರೋ ಮಟ ಪಲ್ಯಕ್ಕೆ ರೆಡಿ ಮಾಡ್ಕೊಳಕತ್ತಾನ್ರಿ. ಚೌಳಿಕಾಯಿ ಪಲ್ಯ ಮಾಡ್ಬೇಕಂತ ನಾನು ಹೊರಗಡೆ ಇಟ್ಟು ಹೋಗಿದ್ದೆ ಚೌಳಿಕಾಯಿ. ಉಳ್ಳಾಗಡ್ಡಿ, ಟೊಮೆಟೊ ಕಟ್ ಮಾಡಿ ಇಟ್ಟಾನು. ಈ ಕಡೆ ಚೌಳಿಕಾಯಿನ ಹುರಿಯಾಕತ್ತಾನ್ರಿ. ನಾನು ಮಾಡ್ತೀನಿ ಅಂದ್ರೆ ಕೇಳಲಾಗ್ಯಾನು, ಇಲ್ಲ ನಾನೇ ಮಾಡ್ತೀನಿ ಅಂತ ಹೇಳಿ ಹೇಳಾಕತ್ತಾನು. ಮನು, ನಾ ಮಾಡ್ತೀನಿ ಸರಿ. ಹಾಂ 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 ಅಂದ್ರೆ ಚಲೋತ್ನ ಹುರಿದಿ ಇಲ್ಲ? ನಟ್ ಹುರಿಬೇಕು. ಎಣ್ಣೆ ಹಾಕಿ ಹುರಿಯಪ್ಪ, ಒಂಚೂರು ಹುರಿ. ಯಾಕೆ, ಸಾಕನ ಅಷ್ಟೇ? ಹ್ಞೂ. ಮನು ಪಲ್ಯ ಮಾಡ್ತಾನೆ, ನಾನು ಚಪಾತಿ ಮಾಡ್ತೀನಿ. ಮತ್ತೇನು ಮಾಡೋದು ಆಮನು?
ಇಡ್ಲಿ, ವಡಾ, ದೋಸೆ.
ಇದು ಮಾಡ್ಕೊಂಡೇನೆ ಆಪಲ್ ಜ್ಯೂಸ್. ಹಾಂ, ಆರೋಯ್ತು. ನಮ್ಮ ಮನು ಇದ್ರೆ ಅದು ಹುರಿದ ಮೇಲೆ ಎಲ್ಲಾದ್ರದ್ದು ಟೇಸ್ಟ್ ಹೋಗುತ್ತತ್ರಿ. ಅದಕ್ಕೆ ಜಾಸ್ತಿ ಹುರಿಬಾರ್ದಂತ. ಅದಕ್ಕೆ ಕಚ್ಚಾ ಕಚ್ಚಾ ತಿನ್ನೋದಂತ. ಹೆಂಗೆ ತಿನ್ನೋದು? ಬಾಯಿಲೆ ತಿನ್, ಕಚ್ಚಾ ಕಚ್ಚಾ. ಪಪ್ಪ ಅಂತಾರು ಚಲೋದ್ನ ಹುರಿದ್ಬಿಟ್ಟ ಮಾಡ್ಬೇಕಂತ ಹೇಳಿ. ಏನ?
ಕುದಿತೈತಲ್ರಿ, ಹಿಂದಿಗಡೆ ಮಾಡ್ತಾರೆ.
ಮಾಡಪ್ಪ, ಹೆಂಗಾರ ಮಾಡಿ. ಪಪ್ಪ ಹಿಂಗೆ ಕೇಳಿದ್ರೆ ನಿನ್ನ ಹೆಸರು ಹೇಳ್ತೀನಿ ನಾನು.
ಮತ್ತೆ ಅವ್ರಿಗೆ ಗೊತ್ತೈತಿಲ್ಲ ನಾ ಮಾಡತ್ತೀನಿ.
ಅದ ಹೇಳಾಕತ್ತಿ, ಚಲೋತ್ನ ಹುರಿಬೇಕಿಲ್ಲ ಅಂದ್ರೆ.
ಅವಾಗ ನೀವು ಬಯಸ್ಕೊತೀರಿ.
ನಾ ಯಾಕೆ ಬೈಸ್ಕೋಬೇಕು? ನೀ ಮಾಡಿಲ್ಲ.
ಮತ್ತೆ ನಾನೇ ಬಯಸ್ಕೊತೀನಿ, ಮತ್ತೆ ಟೆನ್ಷನ್ ತೊಗೊಳತ್ತೀರಿ.
ಹಾಕಿ ಹಾಕಿ ಇನ್ನೊಂದು ಸ್ವಲ್ಪ. ಇಲ್ಲ, ಇನ್ನ ಈಗ ಗ್ಯಾಸ್ ಚೌಳಿಕಾಯಿ ತೆಗೆಂದಾಗ ಬಂದ್ ಮಾಡ್ಯಾನ. ಮನು ಇದ್ರೆ ಚೌಳಿಕಾಯಿ ಪಲ್ಯ ಮಾಡೋಟ್ಟಿಗೆ ನಾನು ಭೀ ಆ್ಯಪಲ್ ಜ್ಯೂಸ್ ಮಾಡಿ ಕೊಟ್ಬಿಡ್ತೀನಿ ರೀ. ಫಸ್ಟಿಗೆ ಆ್ಯಪಲನ್ನು ಮ್ಯಾಲಿನ ಸಪ್ಪಿ ತಕ್ಕೊಂಡು ಅದಕ್ಕೆ ಹಾಲು ಮತ್ತು ಏಲಕ್ಕಿ, ಬೆಲ್ಲ ಹಾಕಿಬಿಟ್ಟು ಜ್ಯೂಸ್ ಮಾಡ್ಕೊತೀನಿ ರೀ. ಸಕ್ರೆ ಬದಲಿ ಬೆಲ್ಲನ ಹಾಕಿಬಿಟ್ಟು ಮಾಡ್ಕೊಳ್ಳೋದು.
ಮನೋಗಿದ್ರೆ ನಮ್ಮ ಮನೆಯವರು ಬೈಯಾಕತ್ತಿದ್ರು, ಏನು ಸುಮ್ ಸುಮ್ಕೆ ಯಾಕೆ ಮಮ್ಮಿ ಟೆನ್ಷನ್ ಕೊಡತ್ತಿ, ಬಾ ಮಮ್ಮಿ ಮಾಡ್ತಾರಂತೇಳಿ. ಇಲ್ಲ ನಾ ಮಾಡ್ತೀನಂತೇಳಿ ಅನ್ನಕತ್ತಿದ್ದ ರೀ. ಅವ ಅಡ್ಗೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ದಂದ್ರೆ ಏನು ಮಾಡ್ತಾನಂದ್ರೆ ಎಲ್ಲ ಇರೋ ಬರೋ ಮಸಾಲೆ ಎಲ್ಲ ಹಾಕ್ಬಿಡ್ತಾನೆ ರೀ. ಕಾಳು ಮೆಣ್ಸಿನ ಪುಡಿ, ಧನಿಯಾ ಪುಡಿ, ಏನು ಮಸಾಲ ಮಾಡಿ ಇಟ್ಟಿರ್ತೀನಲ್ಲ ಎಲ್ಲನೂ ಹಾಕಿಬಿಡ್ತಾನು. ಹಾಕಿ ಮೊಸ್ರು ಹಾಕ್ಯಾನು, ಮತ್ತು ಟೊಮ್ಯಾಟೊ ಹಾಕ್ಯಾನು, ಏನೇನೋ ಹಾಕಿಬಿಟ್ಟು ಮಾಡ್ಯಾನು. ಚಲೋ ಆಗಿತ್ತು, ಬಟ್ ಟೇಸ್ಟ್ ಆಗಿತ್ತು ರೀ. ಅವನಿಗೆ ಚೌಳಿಕಾಯಿ ಪಲ್ಯ ಸ್ವಲ್ಪ ಗ್ರೇವಿ ಥರ ಇದ್ದರೆ ಇಷ್ಟ ಆಗ್ತೈತಿ. ಯಾವುದೇ ಪಲ್ಯ ರೀ ಗ್ರೇವಿ ಥರ ಇದ್ದರೆ ಇಷ್ಟ ಆಗ್ತೈತಿ. ಬಟ್ ಅವನಿಗೆ ಮಾಡೋಕೆ ಬರಲಿಲ್ಲ. ನೀರಷ್ಟು ಜಾಸ್ತಿ ಹಾಕಿದ ಖರೆ ಅದು ಕುದ್ಬಿಟ್ಟು ಅಟ್ಟಿಸ್ಬಿಡ್ತು. ಒಂದು ಸಲ ಮಾಡಿಕೊಡ್ಬೇಕು. ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟು ಮತ್ತು ಸ್ವಲ್ಪ ಶೇಂಗಾ ಪುಡಿ ಅಥವಾ ಮಸಾಲಾನ ರುಬ್ಬಿಟ್ಟು ಹಾಕಿಬಿಟ್ರೆ ಅದು ಗ್ರೇವಿ ಥರ ಆಗುತ್ತೆ ರೀ. ಬಟ್ ಗ್ರೇವಿ ಥರ ಮಾಡ್ತೀನಂತ ಅಂದ್ಕೊಂಡೆ, ಬಟ್ ಅದು ಫೈನಲಿ ಆಗಲೇ ಇಲ್ಲ. ಯಾಕಂದ್ರೆ ಒಂದು ಸ್ವಲ್ಪ ಮೊಸ್ರು ಹಾಕಿದ್ದ ರೀ. ಮೊಸ್ರೊಳಗೆ ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಏನೇನೋ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ದ, ಅದು ಅಟ್ಟಿಸ್ಬಿಡ್ತ್ರಿ. ಅಂದ್ರೆ ಅದು ಕುದ್ಬಿಟ್ಟು ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಮತ್ತದು ಉದುರು ಉದುರನೇ ಆಯಿತು, ಅಂದ್ರೆ ಡ್ರೈ ಆಯ್ತು ರೀ. ಅನ್ನಕತ್ತಿದ್ದೆ ನಾನು ಸ್ವಲ್ಪ ಗ್ರೇವಿ ಥರ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಹೀಗೆ ಆಯ್ತಿದು ಅಂತ ಅನ್ನಕತ್ತಿದ್ದ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಿಕೊಡ್ತೀನಿ ನಿನಗೆ, ಬರೋಂಗಿಲ್ಲ ಅಂತಂದೆ. ಆ ಮೊಸ್ರೊಳಗೆ ಸ್ವಲ್ಪ ಮಸಾಲೆ ಎಲ್ಲ ಕಲಿಸ್ಬಿಟ್ಟು ಹಾಕಿದ್ದಾರೆ. ನೀರು ಹಾಕಿಬಿಟ್ಟು ಕುದಿಸ್ಕೋಬೇಕಾಗುತ್ತೆ ಸ್ವಲ್ಪ. ಅಂದ್ರೆ ಒಂದು ಅರ್ಧ ಗ್ಲಾಸ್ ಮ್ಯಾಲಾದರೂ ನೀರು ಹಾಕಿದ್ರೆ ಅದು ಗ್ರೇವಿ ಆಗುತ್ತೆ ರೀ. ಇಲ್ಲಾಂದ್ರೆ ಸ್ವಲ್ಪ ನೀರು ಹಾಕಿಬಿಟ್ರೆ ಆಗೋದೇ ಇಲ್ಲ, ಅದು ಅಟ್ಟಿಸ್ಬಿಡ್ತೈತಿ. ಈ ಕಡೆ ನಾನು ಭೀ ಆ್ಯಪಲ್ ಜ್ಯೂಸ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಹಾಗೆ ನನ್ನ ಮಗ ತಿಂತಾ ಇರೋದು, ಆ ಕಡೆ ಈ ಕಡೆ ಪಲ್ಯ ಮಾಡ್ಕೊಂತ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಯಾನು. ಈಗ ಅದು ಆ್ಯಪಲ್ ಜ್ಯೂಸ್ ಮಾಡೋಕೆ ಏನೈತಲ್ರಿ, ಸಪ್ಪಿ ಹಾಕಿದ್ರೆ ಅಷ್ಟೊಂದು ಸರಿ ಆಗಂಗಿಲ್ಲ. ಮ್ಯಾಲಿನ ಸಪ್ಪಿನ ತಗೊಳಕತ್ತಿದ್ದೀನಿ. ಒಂದೊಂದು ಪಲ್ಯ ರೆಡಿ ಆಗಟ್ಟಿಗೆ ನಂದು ಆ್ಯಪಲ್ ಜ್ಯೂಸನ್ನು ಮಾಡಿಬಿಡ್ಬೇಕು. ಅಂದ್ರೆ ಚಪಾತಿ ಮಾಡ್ಬೇಕಲ್ರಿ ತನು ಹೋಗಟ್ಟಿಗೆ. ಮಮ್ಮಿ ಇದು ಟೇಸ್ಟ್ ಹೆಂಗಾಗೈತೆ ಅಂತ ನೋಡಂತ ಕೊಡ್ತಾರೆ. ಎಲ್ಲ ಬರೋಬ್ಬರಿ ಆಗೈತೆ ಅಂತ ಅಂದೆ. ನೋಡ್ರಿ ಕರೆಕ್ಟ್ ಆಗೈತಿಲ್ಲೋ, ಮತ್ತು ಪಪ್ಪ ಬೈತಾರು, ಉಪ್ಪು ಹೆಂಗಾಗೈತಿ, ಖಾರ ಹೆಂಗಾಗೈತಿ, ಏನು ಹಾಕಲಿ ಅಂತ ಕೇಳಾಕತ್ತಿದ್ದ. ಏನು ಬೇಡಪ್ಪ, ಕರೆಕ್ಟ್ ಆಗೈತಿ, ಚೌಳಿಕಾಯಿ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡು, ಬರೋಬ್ಬರಿ ಆಗ್ತೈತೆ ಅಂದೆ. ಹಾಗೆ ಮಾಡ್ತಾ ಇರ್ಬೇಕ್ರಿ. ಅಂದ್ರೆ ಒಬ್ಬೊಬ್ರು ಅಂತಾರೆ, ಗಂಡು ಮಕ್ಳಿಗೆ ಅಡ್ಗೆ ಹಚ್ಚಬಾರ್ದು, ಅದೇ ಹೆಣ್ಮಕ್ಳಿಗತ್ಲೆ ಅಡ್ಗೆ ಮಾಡೋದು ಅಂತ ಅಂತಿರ್ತಾರೆ. ಬಟ್ ಎಲ್ಲ ಕೆಲಸ ಬರ್ತಿರ್ಬೇಕ್ರಿ. ಅಡ್ಗೆ ಮಾಡೋದು ಅಂಥೇಳಿ ನೆಗ್ಲೆಕ್ಟ್ ಮಾಡೋಂಗಿಲ್ಲಲ್ಲ. ನಾವು ಅಕಸ್ಮಾತ್ ಇಲ್ಲಾರ್ದಾಗ, ಎಲ್ಲ ಹೊರಗಡೆ ಹೋದಾಗ ಅಟ್ಲೀಸ್ಟ್ ನಮ್ಗೆ ಏನು ಬೇಕಲ್ಲ ಅದು ಮಾಡ್ಕೊಂಡು ತಿನ್ನಷ್ಟರೇ ಬರ್ತಿರಬೇಕು. ನಾನಂತೂ ಮಾಡ್ತೀನಿ ಅಂದಾಗ ಬ್ಯಾಡ ಅನ್ನಕ್ಕೆ ಹೋಗಂಗಿಲ್ಲ ರೀ. ಹೆಂಗಾರ ಮಾಡಲಿ, ಒಟ್ಟು ಮಾಡೋದನ್ನು ಕಲಿಬೇಕು. ಕೆಲವೊಬ್ರು ಅಂತಾರೆ ಗಂಡ್ಮಕ್ಳು ಅಡ್ಗೆ ಮಾಡೋಕೆ ಹೋಗಬಾರ್ದು, ಅಂದ್ರೆ ಗಂಡ್ಮಕ್ಳಿಗೆ ಅಡ್ಗೆ ಮಾಡೋಕೆ ಹಚ್ಚಬಾರ್ದು, ಏನು ಹೆಣ್ಮಕ್ಳ ಥರ ಅಡ್ಗೆ ಮಾಡ್ತಾರೋ ಹಂಗೆ ಹಿಂಗೆ ಅಂತಿರ್ತಾರೆ. ಬಟ್ ಹೆಣ್ಮಕ್ಳು ಗಂಡ್ಮಕ್ಳು ಸೇಮ್ ಅಲ್ರಿ, ಎಲ್ಲ ಕೆಲಸ ಬರ್ತಿರ್ಬೇಕು. ಯಾವುದು ಕೆಲಸ ಕಡ್ಮೆನೂ ಅಲ್ಲ, ಯಾವ ಕೆಲಸ ಹೆಚ್ಚೂ ಅಲ್ಲ. ಒಬ್ಬೊಬ್ರು ಅಂತಿರ್ತಾರೆ, ಬಟ್ ಏನು ಮಾಡೋಕ್ಕಾಗಂಗಿಲ್ಲ. ಈಗ ಆ್ಯಪಲ್ ಜ್ಯೂಸು ರೆಡಿ ಆಗೈತೆ ನೋಡಿರಿ. ಮತ್ತು ಚೌಳಿಕಾಯಿ ಪಲ್ಯನೂ ರೆಡಿ ಆಗೈತಿ. ನಮ್ಮ ಮನು ಮಾಡಿದ ಚೌಳಿಕಾಯಿ ಪಲ್ಯ ರೀ. ಎಲ್ಲ ಮಾಡ್ತಾನವ, ರೊಟ್ಟಿ ಚಪಾತಿ ಅಷ್ಟೇ ಮಾಡಂಗಿಲ್ಲ. ಅಂದ್ರೆ ಪಲ್ಯಗಳು ಆಗಲಿ ಮತ್ತು ಉಪ್ಪಿಟ್ಟು ಅವಲಕ್ಕಿ ಎಲ್ಲ ಮಾಡ್ತಾನು. ನಾನೇನು ಒತ್ತಾಯ ಮಾಡಂಗಿಲ್ಲ ರೀ ಮಾಡಂತೇಳಿ, ಬಟ್ ಅವನಿಗೆ ಇಷ್ಟ ಮಾಡೋದು ಮಾಡ್ತಾನು. ತನೂ ಮಾಡ್ತಾಳೆ ರೀ. ಆಕೆಗೆ ಚಪಾತಿ ಆಗಲಿ ರೊಟ್ಟಿ ಆಗಲಿ ಅಷ್ಟೊಂದು ಬರಂಗಿಲ್ಲ. ಚಪಾತಿ ಆದರೆ ಹೆಂಗೋ ಮಾಡ್ತಾಳೆ ಒಂದು ಸ್ವಲ್ಪ ಸ್ವಲ್ಪ, ಆದರೆ ರೊಟ್ಟಿ ಮಾತ್ರ ಬರಂಗಿಲ್ಲ ರೀ.
ನಾ ಏನು ಮಾಡಂತೇಳಿ ಒತ್ತಾಯ ಮಾಡೋಕೆ ಹೋಗಲ್ಲ. ಅವ್ರಿಗೆ ಇಷ್ಟ ಇದ್ರೆ ಮಾಡ್ತಾರೆ, ಅಲ್ಲಾದ್ರೆ ಬಿಡ್ತಾರೆ ಅಷ್ಟೇ ರೀ. ಈಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಊಟನೂ ಸ್ಟಾರ್ಟ್ ಆಗೈತೆ ನೋಡಿರಿ. ಮಸ್ತಾಗೆ ಬಿಸಿ ಬಿಸಿ ಚಪಾತಿ ಮತ್ತು ಮನು ಮಾಡಿದ ಚೌಳಿಕಾಯಿ ಪಲ್ಯ, ಸ್ವಲ್ಪ ಮೊಸರು ಮತ್ತು ಬೀಟ್ರೂಟ. ಬೆಳಗ್ಗೆ ನನ್ನ ಊಟ ಇಷ್ಟು ಇರ್ತೈತಿ ನೋಡಿರಿ. ಒಂದು ಚಪಾತಿ ಇರ್ತೈತಿ, ಇಷ್ಟನ್ನು ಸ್ವಲ್ಪ ತರಕಾರಿ ತಿಂತೀನಿ. ತರಕಾರಿ ಇಲ್ಲಾರ್ದಾಗ ಒಂದೂವರೆ ಚಪಾತಿ ತಿಂತೀನಿ. ಯಾವಾಗಲೂ ತರಕಾರಿ ಇರಂಗಿಲ್ಲಲ್ರಿ, ಅವಾಗ ಒಂದೂವರೆ ಚಪಾತಿ ಅಷ್ಟೇ ತಿನ್ನೋದು.
ಪಲ್ಯ ಮಾಡಿಟ್ಟು ಹೋಗ್ತೀನಿ, ಎರಡೇ ಚಪಾತಿ ಮಾಡಿ.
ಇದು ಸೋಮವಾರ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ರವಿವಾರ ಲಾಗ್ ಮಾಡೋಕ್ಕೆ ಹೋಗಿದ್ದಿಲ್ಲ, ಯಾಕಂದ್ರೆ ಸ್ವಲ್ಪ ಹೊರಗಡೆ ಹೋಗಿದ್ದೆ, ಹೀಗಾಗಿ ಲಾಗ್ ಮಾಡೋಕೆ ಆಗಿದ್ದಿಲ್ಲ ರೀ. ಎಲ್ಲಿ ಹೋಗಿದ್ದೆ ಅಂತೇಳಿ ನೆಕ್ಸ್ಟ್ ಹೇಳ್ತೀನಿ ರೀ. ನಮ್ಮ ತನು ಇದ್ರೆ ಪಲ್ಯ ಮಾಡ್ಕೊಳಕತ್ತಾವ, ತನಗೆ ಎಷ್ಟು ಬೇಕಲ್ಲ ಅಷ್ಟು. ಅಂದ್ರೆ ನನಗೆ ಸ್ವಲ್ಪ ಸುಸ್ತು ಅನ್ಸಾಕತ್ತಿತ್ತಲ್ರಿ, ಹೀಗಾಗಿ ನೀವು ರೆಸ್ಟ್ ಮಾಡಿರಿ ಮಮ್ಮಿ, ನಾನು ಮಾಡ್ತೀನಿ ಅಂತ ಅನ್ನಕತ್ತಿದ್ಲು. ಚಪಾತಿನ ಮಾಡ್ಬೇಡ ಅಂತ ಅನ್ನಕತ್ತಿದ್ಲು ರೀ. ನಾನೇ ಹಿಟ್ಟು ಕಲಸಿ ಇಟ್ಟಿದ್ದೆ. ಇಲ್ಲ, ನಾನು ನಿನ್ನಿಂದ ಚಪಾತಿನ ಕಟ್ಕೊಂಡು ಹೋಗ್ತೀನಿ ಅಂತ ಅನ್ನಕತ್ತಿದ್ಲು. ನಿನ್ನೆ ಚಪಾತಿ ಸರಿಯಾಗಂಗಿಲ್ಲ ಅಂತೇಳಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ. ನಾ ಪಲ್ಯ ಮಾಡ್ಕೊತೀನಿ, ಎರಡು ಚಪಾತಿ ಮಾಡಿರಿ ಮಮ್ಮಿ ಅಂತ ಅನ್ನಕತ್ತಿದ್ಲು. ಮತ್ತು ಪಲ್ಯ ಸ್ವಲ್ಪ ಮಾಡ್ತಾಳಲ್ರಿ, ಮತ್ತೆ ಎಲ್ಲರಿಗೂ ಬೇಕಾಗ್ತೈತೆ ಅಂತೇಳಿ ನಾನು ಬೆಂಡೆಕಾಯಿ ಪಲ್ಯ ಮಾಡ್ಕೋಬೇಕಂತ ಬೆಂಡೆಕಾಯಿನ ತೊಗೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ ರೀ. ಕಟ್ ಮಾಡ್ಕೊಂಡ್ಬಿಟ್ಟು ಫಸ್ಟಿಗೆ ಚಪಾತಿ ಮಾಡಿಕೊಟ್ಟು ಆಮೇಲೆ ಬೆಂಡೆಕಾಯಿ ಪಲ್ಯ ಮಾಡ್ರೈತೆ ಅಂಥೇಳಿ ಬೆಂಡೆಕಾಯಿನ ತೊಗೊಂಡು ಇಟ್ಕೊಂಡಿದ್ದೀನಿ. ನಮ್ಮ ತನು ಇದ್ರೆ ತನಗೆ ಎಷ್ಟು ಬೇಕಲ್ಲ ಅಷ್ಟು ಒಂದು ಟೊಮೆಟೊ, ಒಂದು ಉಳ್ಳಾಗಡ್ಡಿ ಹಾಕಿಬಿಟ್ಟು ಸ್ವಲ್ಪ ಒಗ್ಗರಣೆ, ಜೀರಿಗೆ, ಸಾಸ್ವೆ, ಕರ್ಬೇವಿನ ಸೊಪ್ಪು ಅಷ್ಟು ಹಾಕಿ ಅದಕ್ಕೆ ಖಾರ ಉಪ್ಪು ಹಾಕಿ ಅಷ್ಟೇ ಪಲ್ಯ ಮಾಡ್ಕೊಂಡಾರಿ. ತನಗೆ ಎಷ್ಟು ಬೇಕಲ್ಲ ಅಷ್ಟು, ಯಾಕಂದ್ರೆ ಜಲ್ದಿನೇ ಹೋಗ್ತಾಳಲ್ಲ ಕಾಲೇಜ್ಗೆ, ಹೀಗಾಗಿ ಒಂದು ಎರಡು ಚಪಾತಿ ಮಾಡಿಕೊಡ್ಬೇಕು. ನಿನ್ನೆ ಲಾಗ್ ಮಾಡೋಕ್ಕಾಗಿತ್ತಿಲ್ಲ ರೀ, ಯಾಕಂದ್ರೆ ಸ್ವಲ್ಪ ಹೊರಗಡೆ ಹೋಗಿದ್ದೆ. ಅಂದ್ರೆ ನಮ್ಮ ಬಾಜುಕಿನ ಮನೆಯವ್ರ ಸಂಗಟ ಹೊರಗಡೆ ಹೋಗಿದ್ದೆ. ಯಾಕಂದ್ರೆ ನಂಗೆ ಬರೀ ಸುಸ್ತಾಗೋದು ಮತ್ತು ತಲೆ ಒಂಥರಾನೇ ಆಗೋದು, ಏನೇನೋ ಆಗ್ತೈತಿ. ಮತ್ತು ತಲೆ ನುಸೋದು, ಎಲ್ಲ ಕಡೆ ದವಾಖಾನೆ ತೋರಿಸಿದ್ರು ಏನೂ ಪ್ರಾಬ್ಲಮ್ ಇಲ್ಲ ಅಂತಾರೆ, ಬಟ್ ಬರೀ ಸುಸ್ತಾಗೋದು ಮತ್ತು ರಾತ್ರಿ ಎಲ್ಲ ಕನಸು ಬರೋದು ಹಿಂಗೆ ಆಕತೈತಿ. ಅದಕ್ಕೆ ಬಾಜುಕಿನ ಮನೆಯವ್ರಿಗೆ ಹೇಳಿದ್ದೆ ರೀ, ಹಿಂಗೆ ಆಕತೈತಿ ಅಂತ ಹೇಳಾಕತ್ತನ. ಇಲ್ಲಿ ಒಬ್ರ ಕಡೆ ಹೋಗೋಣ ಬರ್ರಿ ಅಂತೇಳಿ ಕರ್ಕೊಂಡು ಹೋಗಿದ್ರು. ಅವ್ರು ಏನು ಹೇಳಿದ್ರು ನಂಗೆ ನಂಬಕ್ಕೆ ಆಗಲಿಲ್ಲ, ಆ ಥರ ಹೇಳಾಕತ್ತಿದ್ರು. ಹಂಗಾಯ್ತು ಹಿಂಗಾಯ್ತು ಹೇಳಾಕತ್ತಿದ್ರು. ಒಂಥರ ಕನ್ಫ್ಯೂಷನ್ ಆಗ್ಬಿಡ್ತು. ನಿಮಗೆ ಎಷ್ಟು ದವಾಖಾನೆ ತೋರಿಸಿದ್ರು ಕಮ್ಮಿ ಆಗಲ್ಲ, ಯಾಕಂದ್ರೆ ನಿಮ್ಮ ಹೆಲ್ತ್ ಏನು ಪ್ರಾಬ್ಲಮ್ ಇಲ್ಲ, ಈ ರೀತಿ ಮಾಟ ಮಂತ್ರ ಮಾಡಿಸಿದ್ದೈತಿ, ಹಂಗೈತಿ ಹಿಂಗೈತಿ ಅಂತ ಹೇಳಾಕತ್ತಿದ್ರು. ನನಗಂತೂ ಮಾಟ ಮಂತ್ರ ಆಗಲಿ ಅದ್ರ ಮೇಲೆ ನಂಬಿಕೆ ಇಲ್ಲ ರೀ. ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ಯಾಕಂದ್ರೆ ಹಾಸ್ಪಿಟ್ಲ್ಗೂ ತೋರಿಸಿದ್ದೀನಿ ನಾನು. ನನ್ನ ತಲೆ ನುಸಸಲೆ ಅಂದ್ರೆ CT scan ಅಂತಾರಲ್ಲ, ಅದು ಫುಲ್ ತಲೆ ಮಷಿನ್ ಒಳಗೆ ಇಟ್ಬಿಟ್ಟು ಸ್ಕ್ಯಾನ್ ಮಾಡ್ತಾರಲ್ರಿ, ಅದನ್ನೂ ಮಾಡಿಸಿದ್ದೀನಿ. ಮತ್ತು ಎಡಕಿನ ಸೈಡ್ ಏನೈತಲ್ಲ ಫುಲ್ ಕೈ ನುಸೋದು, ಎದೆ ನುಸೋದೆಲ್ಲ ಆಗ್ತೈತಿ. ಮತ್ತು ಅದು ECG ಅಂತ ಮಾಡಿಸ್ತಾರಲ್ರಿ, ಇದು ಒಂದು ವರ್ಷದಿಂದನೂ.
ಅವಾಗ ಮಾಡಿಸಿದ್ದು. ಬಟ್ ಅವಾಗವಾಗ ನೋಸ್ತಾನೆ ಇರ್ತೈತಿ. ಬಟ್ ಏನು ಮಾಡೋದು ಆಗಕತ್ತಿದ್ದಿಲ್ಲ. ಬಟ್ ಬಾಜುಕಿನ ಮನೆಯವ್ರ ಮುಂದೆ ಹೇಳೋಣ ಹಿಂಗೆ ಒಬ್ಬರ ಕಡೆ ಅಂದ್ರೆ ಕರ್ಕೊಂಡು ಹೋಗಿದ್ರ ರೀ. ಅಲ್ಲಿ ಹೋಗಿದ್ದೆ, ಅವರು ಹಿಂಗೆ ಹೇಳಾಕತ್ತಿದ್ರು. ಬಟ್ ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ಯಾರೆಲ್ಲ ಮಾಟ ಮಂತ್ರ ಅಂತ ನಂಬ್ತೀರಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗಂತೂ ನಂಬಿಕೆ ಇಲ್ಲ. ಬಟ್ ಒಂದೊಂದು ಸಲ ಏನು ಅನ್ಸುತ್ತೆ ಗೊತ್ತೇನ್ರಿ, ಹೌದು ಇರ್ಬೋದು ಅಂತ ಅನ್ಸುತ್ತೆ. ಒಂದು ಸಲ ಅನ್ಸುತ್ತೆ, ಏ ಅದೆಲ್ಲ ಏನು ಇರಂಗಿಲ್ಲ ಬಿಡು, ಈಗಿನ ಜನ್ರೇಷನ್ದೊಳಗೆ ಅದೆಲ್ಲ ಏನಾಗುತ್ತೆ ಅಂತೇಳಿ ಅನಿಸುತ್ತೆ. ನನಗೂ ಒಂದೊಂದು ಸಲ ರೀ ಕನ್ಫ್ಯೂಸ್ ಆಗ್ತಾ ಇರ್ತೈತಿ, ಯಾವ್ದು ನಂಬಬೇಕು ಯಾವ್ದು ಬಿಡ್ಬೇಕಂತೇಳಿ. ನಮ್ಮ ಮನೆಯವ್ರಿಗಂತೂ ಒಟ್ಟು ನಂಬಿಕೆನೇ ಇಲ್ಲ ರೀ, ಆ ಥರ ಏನು ಇಲ್ಲ ಬಿಡು ಅಂತ ಅಂತಾರೆ. ಬಟ್ ಅವರೆಲ್ಲ ಅಷ್ಟು ಕರೆಕ್ಟಾಗಿ ಹೆಂಗೆ ಹೇಳಿದ್ರು ಅಂತ ನಮ್ಮ ಮನೆಯವ್ರ ಸಂಗಟ ನಂದು ಅವ್ರದ್ದು ಮಾತುಕತೆ ನಡೆದೈತ್ರಿ. ಅಂದ್ರೆ ನಿನ್ನೆ ಹೋಗಿ ಬಂದಮೇಲೆ, ಯಾಕಂದ್ರೆ ಅವ್ರು ಇಂಥವ್ರೇ ಮಾಡ್ಸ್ಯಾರು, ಮತ್ತು ಇಂಥ ಈ ಕಡೆ ದಿಕ್ಕಿಗೆ ಅದಾರು, ನಿಮ್ಮ ರಿಲೇಷನ್ ಒಳಗೆ ಅದಾರು, ಮತ್ತು ನೋಡಕ್ಕೆ ಹಿಂಗೆ ಅದಾರು, ಎಲ್ಲನೂ ಡಿಟೇಲಾಗಿ ಹೇಳ್ತಾ ಇದ್ರು ಅವರು. ಬಟ್ ಇವರಿಗೆಲ್ಲ ಹೆಂಗೆ ಗೊತ್ತಾಗ್ತೈತೆ ನನಗೂ ಅನ್ನಿಸ್ತು. ಬಟ್ ಹೆಂಗೆ ಗೊತ್ತಾಗ್ತೈತೋ ಗೊತ್ತಿಲ್ಲ ರೀ ನನಗೂ ಭೀ. ಬಟ್ ನಂಬಬೇಕು ಬಿಡಬೇಕಂದು ಗೊತ್ತಾಗಂಗಿಲ್ಲ. ಇಷ್ಟು ಡಿಟೇಲಾಗಿ ಹಿಂಗೆ ಹಿಂಗೆ ಮಾಡ್ಸ್ಯಾರು, ಹಿಂಗೆ ಹಿಂಗೆ ಆಗೈತಿ, ಮತ್ತು ನಿಮ್ಮ ಮನೆಯೊಳಗೆ ಈ ರೀತಿ ಪ್ರಾಬ್ಲಮ್ ನಡೆದೈತಿ, ನಿಮ್ಮ ಗಂಡ ಹೆಂಡತಿ ನಡ್ಬರ್ಕ ಜಗಳ ಬರಬೇಕು ಆ ರೀತಿ, ಮತ್ತು ನಿಮ್ಮ ಹೆಲ್ತ್ ಪ್ರಾಬ್ಲಮ್ ಬರಬೇಕು, ಮತ್ತು ನಿಮ್ದು ಹಣಕಾಸಿನ ತೊಂದರೆ ಬರಬೇಕು ಅಂತ ಈ ರೀತಿ ಎಲ್ಲ ಮಾಡ್ಸ್ಯಾರು ಅಂತ ಹೇಳಾಕತ್ತಿದ್ರು. ಬಟ್ ಏನು ಮಾಡ್ಬೇಕಂತ ಗೊತ್ತಾಗಿಲ್ಲ, ಫುಲ್ ಕನ್ಫ್ಯೂಸ್ ಒಳಗೆ ನಿನ್ನೆ ಅಂತೂ ಫುಲ್ ತಲೆ ಕೆಟ್ಟುಬಿಟ್ಟಿತ್ರಿ ನನಗೆ, ಏನು ಮಾಡೋಕ್ಕೆ ಹೋಗಲಿಲ್ಲ ನಾನು. ಅದಕ್ಕಂತೇಳಿ ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ನಿನ್ನೆ ಸುಮ್ಮನೆ ಬಂದುಬಿಟ್ಟು ಊಟ ಮಾಡಿ ಫುಲ್ ರೆಸ್ಟ ಮಾಡಿದ್ದು, ಏನೂ ಮಾಡೋಕ್ಕೆ ಹೋಗಲಿಲ್ಲ. ನಮಗಂತೂ ರೀ ಒಂದಿಲ್ದ ಒಂದು ಪ್ರಾಬ್ಲಮ್ ಇದ್ದೇ ಅದಾವು, ಏನು ಮಾಡ್ಬೇಕಂತ ಗೊತ್ತಾಗಕತ್ತಿಲ್ಲ. ಹಣಕಾಸಿನ ಪ್ರಾಬ್ಲಮ್ ಆಗಲಿ, ಹೆಲ್ತ್ ಪ್ರಾಬ್ಲಮ್ ಆಗಲಿ, ಎಲ್ಲ ತಿಂತೀವಿ ಉಣ್ತೀವಿ, ಬಟ್ ಹಾಸ್ಪಿಟಲ್ಗೆ ತೋರಿಸಿದ್ರು ಏನೂ ಇಲ್ಲ ಅಂತಂದ್ರೆ ನಂಬಬೇಕಂತ ಅನ್ಸುತ್ತೆ ಒಂದೊಂದು ಸಲ. ಬಟ್ ಏನು ಮಾಡ್ಬೇಕಂದು ಗೊತ್ತಾಗಂಗಿಲ್ಲ. ಅವ್ರು ಯಾರಂತೇಳಿ ನಮ್ಗೆ ಗೊತ್ತಿದ್ರು ಅವ್ರಿಗೆ ಏನೂ ಮಾಡೋಕ್ಕಾಗಂಗಿಲ್ಲಲ್ರಿ. ಭಾಳ ಜನ ಅಂದ್ರೆ ನಮ್ಮ ರಿಲೇಷನ್ ಒಳಗನ ಭಾಳ ಜನ ಅವ್ರ ಬಗ್ಗೆ ಡೌಟ್ ಪಡ್ತಾರು. ಅಂದ್ರೆ ನಮ್ಮ ರಿಲೇಷನ್ ಒಳಗೆ ಇದ್ಮೇಲೆ ಈ ರೀತಿ ಎಲ್ಲರೂ ಡೌಟ್ ಪಡ್ತಾರೆ ಅವ್ರ ಮೇಲೆ. ನನಗೂ ಡೌಟ್ ಇತ್ತು, ಬಟ್ ಅದನ್ನೇನೆಲ್ಲ ಆಗಲ್ಲ ಬಿಡು ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ಹೇಳಿದ್ಮೇಲೆ ನನಗೂ ಸ್ವಲ್ಪ ಹೌದು ಇರಬೇಕಂತ ಅನಿಸುತ್ತೆ. ಬಟ್ ಏನು ಮಾಡ್ಬೇಕ್ರಿ, ಅದು ಗೊತ್ತಿದ್ರೂ ಏನೂ ಮಾಡೋಕ್ಕಾಗಂಗಿಲ್ಲಲ್ಲ. ಅಂದ್ರೆ ನಮ್ಮ ಕಂಡ್ರೆ ಅವ್ರಿಗೆ ಸ್ವಲ್ಪ ಪ್ರಶ್ನೆ ಹಿಡ್ಕೊಂಡು ಹೊಟ್ಟೆ ಕಿಚ್ಚು ಜಾಸ್ತಿನೇ ಐತಿ. ಯಾಕಂದ್ರೆ ನಾವು ನಮ್ಮ ಮನೆಯವರಾಗಲಿ ನಾನು ಆಗಲಿ ಸ್ವಲ್ಪ ಚಲೋತ್ನಾಗ ಖುಷಿ ಖುಷಿಯಾಗಿರ್ತೀವಲ್ಲ, ಅಂದ್ರೆ ನಮ್ಮ ಪಾಡಿಗೆ ನಾವು ಇರ್ತೀವಿ, ಬಂದವ್ರಿಗೆ ಹಚ್ಕೊತಿದ್ವಿ, ಪ್ರಶ್ನೆ ಹಿಡ್ಕೊಂಡು ಬಂದವ್ರಿಗೆ ಚಲೋತ್ನಾಗ ನೋಡ್ಕೊತಿದ್ವಿ, ಅದು ಇಷ್ಟ ಆಗ್ತಿತ್ತಲ್ಲ. ಅವರೂ ನೋಡ್ಕೊಂಡಿದ್ದೀವಿ ರೀ. ಮನೆಗೆ ಬಂದ ತಕ್ಷಣ ಎಲ್ಲ ಅಡ್ಗೆ ಮಾಡಿಕೊಡೋದು, ಅಂದ್ರೆ ಈಗ ಅವ್ರ ಹೆಸರು ಏನು ಹೇಳಿದ್ರಲ್ಲ ಅವ್ರಿಗೂ ಎಲ್ಲ ಮಾಡಿದ್ದೀವಿ. ಬಟ್ ಅವರು ನಮ್ಮ ಮೇಲನ ಈ ಥರ ಕೆಟ್ಟದಾಗಿ ಬಯಸ್ತಾರಂದ್ರೆ ಅವ್ರಿಗೆ ಏನು ಮಾಡೋಕ್ಕಾಗುತ್ತೆ ಹೇಳ್ರಿ. ಅದಕ್ಕೆ ಅವ್ರಿಗೆ ಮತ್ತೊಬ್ರಿಗೆ ತೊಂದರೆ ಕೊಡಬೇಕು, ಮತ್ತೊಬ್ರು ಖುಷಿಯಾಗಿರೋದು ನೋಡೋಕ್ಕಾಗಂಗಿಲ್ಲ ಅಂದ್ರೆ ಏನು ಮಾಡೋಕ್ಕಾಗುತ್ತೆ ರೀ. ಅವ್ರಿಗೆ ಏನು ಹೇಳಕ್ಕೂ ಆಗಂಗಿಲ್ಲ, ಮತ್ತು ಗೊತ್ತಿದ್ರು ಏನು ಮಾಡೋಕ್ಕೂ ಆಗಂಗಿಲ್ಲ. ಬಟ್ ಆ ರೀತಿ ಹೇಳಿದ್ರು ಅವರು, ಇಂಥವ್ರು ಹಿಂಗೆ ಅವ್ರ ಹೆಸ್ರೂ ಹೇಳಿದ್ರು. ಬಟ್ ಏನು ಮಾಡೋದ್ರಿ, ಅವ್ರದ್ದು ಅವ್ರ ಬಗ್ಗೆ ನಮಗೂ ಸ್ವಲ್ಪ ಗೊತ್ತೈತೆ ಆ ಥರ ಅದಾರ ಜನ ಅಂಥೇಳಿ. ಅಂದ್ರೆ ನಮ್ಮ ರಿಲೇಷನ್ ಒಳಗೆ ಅಂದಮೇಲೆ ಗೊತ್ತಾಗ್ತೈತಲ್ರಿ. ಭಾಳ ಜನ ನಮ್ಮ ರಿಲೇಷನ್ ಒಳಗೆ ಅವ್ರ ಬಗ್ಗೆ ಆ ರೀತಿ ಅಂತಿದ್ರು, ಪ್ರಶ್ನೆ ಹಿಡ್ಕೊಂಡು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ಅವ್ರ ಮನೆಗೆ ಬಂದ ತಕ್ಷಣ ಈ ರೀತಿ ಮನೆಯೊಳಗೆ ನಿಂಬೆಹಣ್ಣು ಇರ್ತಾವೆ, ಅಲ್ಲಿ ಇಟ್ಟು ಹೋಗ್ತಾರೆ ಇಲ್ಲಿ ಇಟ್ಟು ಹೋಗ್ತಾರಂತ ಹೇಳ್ತಿದ್ರು. ಅವ್ರ ಹೆಸರು ಹೇಳೋದು ಬೇಡ್ರಿ, ಅಂದ್ರೆ ಭಾಳ ಗಂಡನ ಮನೆ ಕಡೆ ರಿಲೇಷನ್ ಅದಾರು. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ, ನಾವು ಖುಷಿಯಾಗಿರೋದು ಅವ್ರಿಗೆ ಇಷ್ಟ ಆಗಂಗಿಲ್ಲಲ್ರಿ, ಏನು ಮಾಡೋದು? ಅದನ್ನ ಹೆಸರು ಹೇಳಿಬಿಟ್ರೆ ಮತ್ತು ಏನ ಅಂತಾರಲ್ಲ, ಅದು ಇದ್ದಿದ್ದನ್ನು ಬಿಟ್ಟು ಇಲ್ಲಾರ್ದನ್ನ ತೊಗೊಂಡಂಗೆ ಆಗುತ್ತೆ. ಬಟ್ ಹೇಳಕ್ಕೂ ಬೇಡ, ಸುಮ್ಮನೆ ಇದ್ರಾಯ್ತು ಅಂತೇಳಿ ಅನ್ಸುತ್ತೆ ರೀ. ಬಟ್ ನಾವು ಪ್ರಾಬ್ಲಮನ್ನು ಫೇಸ್ ಮಾಡ್ತಿರ್ತೀವಲ್ಲ, ಅದು ನಮ್ಮ ಕಷ್ಟ ನಮಗೆ ಗೊತ್ತು, ನಾವು ಎಷ್ಟು ಕಷ್ಟ ಪಡಾಕತ್ತೀವಿ. ಎಲ್ಲ ವಿಷಯದಾಗೂ ಅಷ್ಟೇ ರೀ. ದುಡ್ಡಿನ ವಿಷಯದಾಗಲಿ ಮತ್ತು ಮೆಂಟಲಿ, ಫಿಸಿಕಲಿಗಿಂತ ಮೆಂಟಲಿ ಟೆನ್ಷನ್ ಹೆಂಗೆ ಗೊತ್ತೇನ್ರಿ, ಈ ಕಡೆ ಬದುಕಕ್ಕೂ ಆಗಲ್ಲ, ಈ ಕಡೆ ಏನೋ ಅಂತಾರಲ್ಲ ಸಾಯಕ್ಕೂ ಆಗಲ್ಲ, ಆ ಥರ ಅನ್ಸ್ಬಿಡ್ತೈತಿ. ನಮ್ಮ ಮನೆಯವ್ರ ನಡ್ಬರ್ಕ ನನ್ನ ನಡ್ಬರ್ಕ ಆದಷ್ಟು ಇತ್ತೀಚೆಗಂತೂ ಸಿಕ್ಕಾಪಟ್ಟೆ 4-5 ವರ್ಷದಿಂದ ಅಂತೂ ಸ್ವಲ್ಪ ಇಬ್ರಿಗೆ ಒಂದು ಸ್ವಲ್ಪ ಆಗದೆ ಇರೋ ಥರ ರೀ. ಅಂದ್ರೆ ಅವ್ರ ಕಂಡ್ರೆ ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ನನ್ನ ಕಂಡ್ರೆ ಅವ್ರಿಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಅಂದ್ರೆ ಒಬ್ರಿಗೊಬ್ರು ಇಷ್ಟಪಡ್ಲಾರ್ದಂಗೆ ಈ ಥರ ಮಾಡಿಸ್ತಾರಂತ ಅನ್ಸುತ್ತೆ. ಬಟ್ ಫಸ್ಟ್ ಇದ್ದಂಗೆ ಇಲ್ಲ ರೀ ಈಗ ಅವರು. ಅಂದ್ರೆ ಒಟ್ಟು ಸಂಸಾರ ಮನೆ ಅಂದ್ರೆ ಅಷ್ಟಕ್ಕಷ್ಟೇ, ಸುಮ್ಮನೆ ತಮ್ಮ ಪಾಡಿಗೆ ತಾವು ಕುಂದ್ರೋದು ಈ ಥರ ಮಾಡ್ತಿರ್ತಾರೆ. ಕೆಲಸ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಬಟ್ ಹಿಂಗೆ ಮನಸ್ಸು ಬಿಚ್ಚಿ ಮಾತಾಡೋದಾಗಲಿ ಮತ್ತು ಹಿಂಗೆ ಕೇರ್ ಮಾಡೋದಾಗಲಿ ಅಷ್ಟೊಂದು ಮಾಡೋಂಗಿಲ್ಲ. ಬಟ್ ಆ ಥರ ಮಾಡಿಸಿರ್ಬೇಕಂತ ಅನ್ಸುತ್ತೆ. ಬಟ್ ಅದ್ರ ಮೇಲೆ ನಂಬಿಕೆನೂ ಇರಂಗಿಲ್ಲಲ್ರಿ, ಏನಪ್ಪ ಮನಸ್ಥಿತಿ ಸರಿ ಇಲ್ಲಾರ್ದಕ್ಕೆ ಹಂಗೆ ಆಗ್ತೈತೆ ಅಂತ ಅನ್ಸುತ್ತೆ. ನಂಬಬೇಕೋ ಬಿಡ್ಬೇಕಂತ ಗೊತ್ತಾಗಂಗಿಲ್ಲ. ಇದು ನಿಜಾನೋ ಸುಳ್ಳು ಅಂತ ಅನ್ನೋದು ನನಗೆ ಕನ್ಫ್ಯೂಸ್ ಒಳಗೆ ಇದ್ದಿದ್ದೀನಿ ರೀ. ಇದ್ರ ಬಗ್ಗೆ ಯಾರಿಗಾರು ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ಇದು ನಿಜಾನೋ ಸುಳ್ಳು ಅಂಥೇಳಿ ಅನ್ಸುತ್ತೆ. ಒಬ್ಬರು ನಿಜ ಅಂತಾರು, ಒಬ್ಬರು ಸುಳ್ಳು ಅಂತಾರು. ಬಟ್ ಯಾರ ಮಾತು ಕೇಳಬೇಕಂದು ಗೊತ್ತಾಗಂಗಿಲ್ಲ. ನನಗಂತೂ ರೀ ಸಿಕ್ಕಾಪಟ್ಟೆ ತ್ರಾಸ ಆಗ್ತೈತಿ. ಫುಲ್ ತಲೆ ನೋವು ಮತ್ತು ಎಡ್ಗಿನ ಸೈಡ ಫುಲ್ ಕೈ ನೋವು ಬರೋದು. ಅಂದ್ರೆ ಒಂದು ದಿವಸ ಇದ್ದಿದ್ದು ನೋವು ಮರುದಿವ್ಸ ಹೋಗೇ ಬಿಟ್ಟಿರ್ತೈತಿ, ಮತ್ತೊಂದು ಬೇರೆ ಕಡೆನೇ ನುಸಕ್ಕೆ ಸ್ಟಾರ್ಟ್ ಆಗುತ್ತೆ. ಹೊಟ್ಟೆ ನುಸ್ತೈತಿ ಮತ್ತು ತಲೆ ನುಸೋದ್ರಿ. ಮತ್ತು ಚಪಾತಿ ಊಟ ಮಾಡಿಬಿಟ್ರಂತೂ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರ್ತೈತಿ ರೀ. ಅದಕ್ಕೆ ಸ್ವಲ್ಪ ಕಮ್ಮಿನೇ ಊಟ ಮಾಡೋದು. ಅಂದ್ರೆ ಚಪಾತಿ ಮಾಡಿದಾಗ ರೊಟ್ಟಿ ಇಷ್ಟ ಆಗ್ತೈತಿ. ಅವ್ರು ಅನ್ನತ್ತಿದ್ರು ನಿಮ್ಗೆ ಚಪಾತಿ ಉಂಡಾಗನೇ ಏನೋ ಮಾಡಿಸಿರ್ತಾರೋ ಆ ಥರನೂ ಅನ್ನಕತ್ತಿದ್ರು. ಅಂದ್ರೆ ಬಾಜುಕಿನವ್ರು ಕರ್ಕೊಂಡು ಹೋಗಿದ್ರಲ್ರಿ, ಅವ್ರು ಅನ್ನಕತ್ತಿದ್ರು. ಅದಕ್ಕೆ ನನಗೆ ಚಪಾತಿನ ಒಂದು ವಾರ ಬಿಟ್ಬಿಡ್ರಿ, ಉಣ್ಣೋದು ಬೇಡ, ನೋಡೋಣ ಸ್ವಲ್ಪ ಹೊಟ್ಟೆ ನೋವು ಕಮ್ಮಿ ಆದರೂ ಆಗ್ಬೋದು ಅಂತ ಅನ್ನಕತ್ತಿದ್ರು. ಬಟ್ ನಾವು ದಿನಾ ಚಪಾತಿನ ಮಾಡ್ತೀವಲ್ರಿ, ಹೀಗಾಗಿ ಅದು ಚಪಾತಿ ಉಣ್ಣು ಉಂಡು ಮತ್ತು ನಮ್ಮ ಸಲ ಸಪ್ರೇಟಾಗಿ ಮಾಡ್ಕೋಬೇಕಲ್ಲ, ಹೀಗಾಗಿ ಇವತ್ತು ಹಂಗೆ ಮಾಡಾಕತ್ತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಮತ್ತು ತನಗ ಮನುಗ ಚಪಾತಿ ಮಾಡಿಟ್ಟೆ, ಬೆಂಡೆಕಾಯಿ ಪಲ್ಯ ಮಾಡಿದೆ. ಮತ್ತು ನನಗೆ ಸಲಂದ ಅಂತೇಳಿ ಒಂದು 2-3 ರೊಟ್ಟಿ ಮಾಡ್ಕೋಬೇಕಂತ ರೊಟ್ಟಿ ಹಿಟ್ಟು ಕಲ್ಸಾಕತ್ತಿದ್ದೀನಿ ನೋಡಿರಿ. ಮತ್ತು ಏನಾರ ಮಾಡಿದ್ರೆ ಪರಿಹಾರ ಸಿಗ್ತೈತೇನಪ್ಪ ಅಂತ ಅನಿಸ್ತೈತಿ. ಯಾಕಂದ್ರೆ ಕಷ್ಟದಾಗಿದ್ದಾಗ ಏನೋ ಹುಲ್ಲು ಕಡ್ಡಿನೂ ಆಧಾರ ಆಕ್ಕೈತೆ ಅಂತಾರಲ್ರಿ, ಆ ಥರ ಆಗ್ಬಿಡ್ತೈತಿ ಲೈಫ. ಕಷ್ಟದಾಗಿದ್ದಾಗ ಏನಾದರೂ ಒಂದು ಪ್ರಾಬ್ಲಮ್ಗೆ ಅದು ಪರಿಹಾರ ಸಿಕ್ಬಿಟ್ರೆ ಖುಷಿ ಆಗ್ತೈತಲ್ರಿ. ನಾನು ಅದಕ್ಕಂತೇಳಿ ನನ್ನ ಸಲಂತ ಒಂದು 2-3 ರೊಟ್ಟಿ ಮಾಡ್ಕೊಳಂತೇಳಿ ರೊಟ್ಟಿ ಹಿಟ್ಟನ್ನು ಕಲ್ಸಾಕತ್ತಿದ್ದೀನಿ ನೋಡಿರಿ. ಅದನ್ನಾರ ಮಾಡಿ ನೋಡೋಣ, ಕಮ್ಮಿ ಆದ್ರೆ ಆಗ್ಬೋದು ಅಂಥೇಳಿ. ಅಂದ್ರೆ ಯಾರೇ ಏನಾರು ಹೇಳ್ಬಿಟ್ರೆ ಅಲ್ಲಾದ್ರೂ ಸ್ವಲ್ಪ ಕಮ್ಮಿ ಆಗಿತ್ತಪ್ಪ ಅಂತ ಅನಿಸ್ತೈತ್ರಿ. ಅಂದ್ರೆ ನೋವು ಅನುಭವಿಸ್ತಾ ಇದ್ದಾಗ ಎಲ್ಲಾದರೂ ನಮ್ಗೆ ಸ್ವಲ್ಪ ಆರಾಮಾಗಿತ್ತೇನೋ ಮತ್ತು ಚಲೋ ಆಗಿತ್ತೇನೋ ಅಂತ ಅನಿಸ್ತೈತಿ. ಅದಕ್ಕಂತೆ ಹೋಗಿದ್ದೆ ರೀ ನಾನು. ಅಂದ್ರೆ ನಮ್ಮ ಮನೆಯವ್ರಿಗೆ ಹೇಳೇನೆ ಹೋಗಿದ್ದೆ. ಆದ್ರೆ ನಮ್ಮ ಮನೆಯವರು ಭಯಕತ್ತಿದ್ರು, ಸುಮ್ಮನೆ ಯಾಕೆ ಟೆನ್ಷನ್ ತೊಗೋತಿ, ಆರಾಮಾಗಿರು, ಇದ್ದಷ್ಟ್ರೊಳಗೆ ನೀನು ಮನಸ್ಸನ್ನ ಸರಿ ಮಾಡಿಕೊಂಡು ಆರಾಮಾಗಿರು, ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ಅಂತ ಅನ್ನಕತ್ತಿದ್ರು. ಈಗ ರೊಟ್ಟಿ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಎರಡು ರೊಟ್ಟಿ ಮಾಡ್ಕೋದಿತ್ತಲ್ಲ, ಅದಕ್ಕಂತ ಅದು ನೀರು ಹಚ್ಚಾಕನು ಅರ್ಬಿ ತೊಗೊಂಡಿತ್ತಿಲ್ಲ, ಕೈಲೇನೆ ನೀರು ಹಚ್ಕೊಂಡ್ಬಿಟ್ಟೆ. ಯಾಕಂದರೆ ಎರಡು ಮೂರು ರೊಟ್ಟಿಗೆ ಎಲ್ಲಿ ಅರ್ಬಿ ತೊಗೊಳೋದು ಬಿಡು ಅಂಥೇಳಿ ಕೈಲೇನೆ ನೀರು ಹಚ್ಕೊಂಡ್ಬಿಟ್ಟು ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಜಾಸ್ತಿ ಇದ್ಬಿಟ್ರೆ ಅರ್ಬಿ ತೊಗೊಳಕ್ಕೆ ಯೂಸ್ ಆಗುತ್ತೆ, ಅಂದ್ರೆ ಕೈ ಬಿಸಿ ಆಕ್ಕೈತಲ್ರಿ ನೀ ಕೈಲಿ ನೀರು ಹಚ್ಚ ಮುಂದಾಗ. ಹಿಂಗಾಗಿ ಸ್ವಲ್ಪ ಕ್ವಾಂಟಿಟಿ ಒಳಗಿತ್ತಂಥೇಳಿ ಇದೇ ರೀತಿ ಮಾಡಿಕೊಂಡೆ. ಇದು ಸಂಜೆ ಮಾಡೇ ಲಾಗ್ ನೋಡ್ರಿ. ಮಧ್ಯಾಹ್ನ ಬರೀ ಅನ್ನ ಸಾಂಬಾರು ಮಾಡಿಬಿಟ್ಟಿದ್ದೆ. ಸಂಜೆ ಮುಂದಾಗ ಎಲ್ಲರಿಗೆ ಚಹಾ ಮಾಡಿ ಕೊಡಾಕತ್ತಿದ್ದೀನಿ. ಚಹಾ ಮಾಡಿ ಕೊಟ್ಬಿಟ್ಟು ಸ್ವಲ್ಪ ವಾಕಿಂಗ್ ಮಾಡಿ ಅಡುಗೆನೂ ಸ್ಟಾರ್ಟ್ ಮಾಡ್ಬೇಕ್ರಿ. ರಾತ್ರಿ ಊಟಕ್ಕೆ ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯನ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ ರೀ. ಫಸ್ಟಿಗೆ ಚಹಾ ಕುಡಿದ್ಬಿಟ್ಟು ಸ್ವಲ್ಪ ವಾಕಿಂಗ್ ಮಾಡ್ತೀನಿ. ಈಗ ಪಟ್ ಅಂಥೇಳಿ ಡಿಫ್ರೆಂಟಾಗಿ ಹಾಗಲಕಾಯಿ ಪಲ್ಯ ಮಾಡ್ಕೊಳ್ಳೋಣ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ. ಅಂದ್ರೆ ಹಾಗಲಕಾಯಿನ ಸಣ್ಣಗೆ ಕಟ್ ಮಾಡ್ಕೋ ತನಕ ಟೈಮ್ ಹಿಡಿತೈತಲ್ರಿ. ಅದಕ್ಕನ ಈ ರೀತಿ ಮಿಕ್ಸರ್ ಒಳಗೆ ಹಾಕಿಬಿಟ್ಟು ಸ್ವಲ್ಪ ಚಾಪ್ ಮಾಡಿಬಿಟ್ಟು ಪಲ್ಯ ಮಾಡ್ಕೊಳ್ಳೋಣ ಅಂಥೇಳಿ ಮಾಡಾಕತ್ತಿದ್ದೀನಿ ರೀ. ಮಾಡಿದ್ದೆ ಚಲೋ ಆಗಿತ್ತು, ಟೇಸ್ಟ್ನೂ ಆಗಿತ್ತು. ಆದ್ರೆ ಹಾಗಲಕಾಯಿ ಸ್ವಲ್ಪ ಕಹಿ ಇರೋದನ್ನ ರೀ, ಪೂರ್ತಿ ಕಹಿ ಹೋಗಿಸ್ಬೇಕಂದ್ರೆ ಅದು ಹಿಂಡಿ ಸ್ವಲ್ಪ ಉಪ್ಪು ಹಾಕಿ ಎಲ್ಲ ಮಾಡಬೇಕಾಗುತ್ತೆ. ಬಟ್ ನಾವು ಆರೋಗ್ಯಕ್ಕೆ ಒಳ್ಳೇದಂದ್ರೆ ಸ್ವಲ್ಪ ಹಾಗೇನೆ ಮಾಡ್ಕೊಂಡ್ರೆ ಚಲೋ. ನಾನೇನು ಮಾಡೀನಿ ಫಸ್ಟಿಗೆ ಹಾಗಲಕಾಯಿನ ಸ್ವಲ್ಪ ದಪ್ಪಾಗಿ, ಅಂದ್ರೆ ದಪ್ಪ ದಪ್ಪಾಗಿ ಕಟ್ ಮಾಡಿಬಿಟ್ಟು ಮಿಕ್ಸರ್ಗೆ ಹಾಕಿದ್ದೀನಿ ರೀ. ಹಾಕಿಬಿಟ್ಟು ಮಿಕ್ಸರ್ ಏನು ಮಾಡ್ತೀನಿ ಅಂದ್ರೆ ಆನ್ ಆಫ್ ಮಾಡ್ಕೊತೀನಿ. ಅವಾಗ ಈಸಿಯಾಗಿ ಅದು ಸಣ್ಣ ಆಗ್ತೈತ್ರಿ, ಅಂದ್ರೆ ತರಿ ತರಿಯಾಗಿ ಚಾಪ್ ಆಗ್ತೈತಿ. ಫುಲ್ ಕಂಟಿನ್ಯೂ ಚಾಲು ಇಡಬಾರ್ದು ರೀ, ಬರೀ ಜಸ್ಟ್ ಆನ್ ಆಫ್ ಆನ್ ಆಫ್ ಮಾಡ್ಕೊಂಡ್ರಾಯ್ತು. ಅಂದ್ರೆ ಬಂದ್ ಮಾಡೋದು ಚಾಲು ಮಾಡೋದು ಮಾಡ್ಕೊಂಬಿಟ್ರೆ ರೀ ಸ್ವಲ್ಪ ಸಣ್ಣಗೆ ಚಾಪ್ ಆಗುತ್ತೆ. ಕೈಲೇ ಮಾಡ್ಕೋದಾದ್ರೆ ಭಾಳ ತನಕ ಹಿಡಿತೈತಲ್ರಿ. ಅಂದ್ರೆ ಸಣ್ಣಗೆ ಕಟ್ ಮಾಡ್ಕೊಳಕ್ಕೆ ಜಾಸ್ತಿ ಹೊತ್ತು ಬೇಕಾಗುತ್ತೆ. ಇದ್ರೊಳಗೆ ಹಾಕಿಬಿಟ್ರೆ ಒಂದು ನಿಮಿಷ ಒಳಗಡೆ ಸ್ವಲ್ಪ ಸಣ್ಣಗೆ ಚಾಪ್ ಮಾಡ್ಕೊಂಬಿಡ್ಬೋದು. ಈ ರೀತಿ ಮಾಡಿಬಿಟ್ರೆ ಈಜಿನೂ ಆಗ್ತೈತ್ರಿ ಕೆಲಸ. ನನಗೂ ಭೀ ಸ್ವಲ್ಪ ನಿಂದ್ರಾಕ ಸುಸ್ತು ಅನ್ಸಾಕತ್ತಿತ್ತಲ್ಲ, ಹಿಂಗಾಗಿ ಈ ರೀತಿ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ಮಾಡ್ಕೊಂಡಿದ್ದೆ ರೀ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ಚಲೋ ಆಗಿತ್ತು, ಟೇಸ್ಟ್ ಆಗಿತ್ತು ರೀ. ಅಂದ್ರೆ ಸ್ವಲ್ಪ ಕಹಿ ಇರೋದನ್ನು ಪೂರ್ತಿಯಾಗಿ ಕಹಿ ಹೋಗ್ಬೇಕಂದ್ರೆ ನೀರು ಹಾಕಿ ಹಿಂಡ್ಕೊಂಬಿಟ್ಟು ಮಾಡಬೇಕಾಗುತ್ತೆ. ಅಂದ್ರೆ ಅದು ಹಾಗಲಕಾಯಿನ ಈ ರೀತಿ ಚಾಪ್ ಮಾಡಿದ್ದನ್ನು ಸ್ವಲ್ಪ ನೀರೊಳಗೆ ಹಾಕಿ ಉಪ್ಪು ಹಾಕಿ ಹಿಂಡ್ಕೊಂಬಿಟ್ಟು ಮಾಡ್ಕೋಬೋದು. ಬಟ್ ನಾ ಏನು ಆ ರೀತಿ ಮಾಡೋಕೆ ಹೋಗಿಲ್ಲ ರೀ. ಈಗ ಅದನ್ನ ಒಗ್ಗರ್ಣೆಗೆ ಏನೈತಲ್ಲ ಒಂದೆರಡು ಚಮಚ ಎಣ್ಣೆ ಮತ್ತು ಕುಟ್ಟಿದ ಬೆಳ್ಳುಳ್ಳಿ ರೀ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಏನು ಹಿರಿಕಾಯಿ ಸಾರಿ ಹಾಗಲಕಾಯಿನ ಚಾಪ್ ಮಾಡಿ ಇಟ್ಟಿದ್ದೀವಲ್ಲ ರೀ, ಅದನ್ನ ಹಾಕಿಬಿಡ್ಬೇಕು. ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 2-3 ನಿಮಿಷ ಹುರ್ಕೋಬೇಕಾಗುತ್ತೆ ರೀ.
ರುಚಿ ತಕ್ಕಷ್ಟು ಉಪ್ಪು ಹಾಕಿ ಒಂದು 2-3 ನಿಮಿಷ ಹುರ್ಕೋಬೇಕ್ರಿ. ಅಂದ್ರೆ ಅದ್ರೊಳಗಿನ ನೀರಿನ ಅಂಶ ಎಲ್ಲ ಕಮ್ಮಿ ಆಗಬೇಕು, ಅಷ್ಟು ತನಕ ಹುರ್ಕೋಬೇಕು. ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಒಂದು 2-3 ನಿಮಿಷ ಹುರ್ಕೊಂತೀನಿ ರೀ. ಅದು ಎಲ್ಲ ಬಿಡಿ ಬಿಡಿ ಆಗ್ತೈತಿ, ನೀರಿನ ಅಂಶ ಎಲ್ಲ ಹೋದ್ಮೇಲೆ ಸ್ವಲ್ಪ ಉದ್ರ ಉದ್ರ ಆಗ್ತೈತಿ ಅಂತ ಅಂತೀವ್ರಿ ನಾವು. ಈ ರೀತಿ ಆಗ್ಬೇಕು ನೋಡ್ರಿ. ಈಗ ರೀ ನಾನು ಖಾರದ ಪುಡಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಈ ರೀತಿ ಮಾಡಿಬಿಟ್ರೆ ಭಾಳ ಮಸ್ತ್ ಆಗ್ತೈತ್ರಿ. ಈಜಿನೂ ಮಾಡ್ಕೋದು, ಜಾಸ್ತಿ ಹೊತ್ತು ಬೇಕಾಗಿಲ್ಲ. ರೊಟ್ಟಿ ಸಂಗಟ ಮತ್ತು ಚಪಾತಿ ಸಂಗಟ ಚಲೋ ಹತ್ತೈತ್ರಿ. ಚಪಾತಿಗಿಂತ ರೊಟ್ಟಿ ಸಂಗಟ ಚಲೋ ಹತ್ತೈತ್ರಿ. ನನಗೆ ಇಷ್ಟ ಆಗ್ತೈತಿ ಸ್ಪೆಷಲಿ ರೊಟ್ಟಿ ಸಂಗಟ. ಈಗ ಅರಿಶಿನ ಪುಡಿ ಖಾರದ ಪುಡಿ ಹಾಕಿಬಿಟ್ಟು ಮತ್ತಷ್ಟು ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಸ್ವಲ್ಪ ಹುಣಸೆಹಣ್ಣನ್ನ ಹಾಕ್ಬೇಕ್ರಿ. ಅಂದ್ರೆ ಹುಣಸೆಹಣ್ಣಿನ ರಸನ ಹಾಕಬೇಕು. ಸ್ವಲ್ಪ ಕಹಿ ಕಮ್ಮಿ ಆಗ್ಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಹುಣಸೆಹಣ್ಣು ಮತ್ತು ಸ್ವಲ್ಪ ಬೆಲ್ಲ ಹಾಕಿಬಿಟ್ರೆ ಅಷ್ಟೊಂದು ಕಹಿ ಅನ್ಸಂಗಿಲ್ಲ ರೀ. ಚಲೋ ಆಗ್ತೈತಿ ರೊಟ್ಟಿ ಸಂಗಟ. ಈಗ ಹುಣಸೆಹಣ್ಣಿನ ರಸ ಹಾಕಿದ್ಮೇಲೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಬೇಕ್ರಿ. ಅಂದ್ರೆ ಹಾಗಲಕಾಯಿ ಸ್ವಲ್ಪ ಕುದ್ಬಿಟ್ಟು ಮೆತ್ತಗೆ ಆಗಬೇಕಾಗುತ್ತಲ್ಲ, ಹಿಂಗಾಗಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಬೇಕು. ಅಂದರೆ ಸ್ವಲ್ಪ ಗ್ರೇವಿ ಥರ ಬೇಕಂದ್ರೆ ನೀವು ಜಾಸ್ತಿನೂ ಹಾಕ್ಬೋದು, ಬಟ್ ಅದು ಆ ರೀತಿ ಮಾಡ್ಕೊಂಡ್ರೆ ಜಾಸ್ತಿ ಕಹಿ ಅನ್ಸುತ್ತೆ. ನೀರೆಲ್ಲ ಅಡ್ಸೋ ಮಟ್ಟ ಒಂದು 4-5 ನಿಮಿಷ ಕುದಿಸ್ಬೇಕಾಗುತ್ತೆ. ಒಂದು ಸ್ವಲ್ಪ ಬೆಲ್ಲ ಹಾಕಿಬಿಟ್ರೆ ಅದು ಫುಲ್ ನೀರೆಲ್ಲ ಅಟ್ಟಿಸ್ಬಿಟ್ಟು ಎಣ್ಣೆ ಬಿಡೋ ಮಟ್ಟ ಕುದಿಸ್ಬೇಕು. ನೀವು ಜಾಸ್ತಿ ಎಣ್ಣೆ ಹಾಕೊಂಡ್ಬಿಟ್ರೆ ಇನ್ನೂ ಮಸ್ತ್ ಆಗ್ತೈತ್ರಿ. ಬಟ್ ನಾನು ಅಡುಗೆಗೆ ಸ್ವಲ್ಪ ಎಣ್ಣೆ ಕಮ್ಮಿನೇ ಯೂಸ್ ಮಾಡೋದು. ಅದ್ರೊಳಗೆ ಶೇಂಗಾ ಎಣ್ಣೆ ಇದ್ರೆ ಸ್ವಲ್ಪ ರುಚಿ ಬರ್ತೈತ್ರಿ. ಇದು ಪ್ಯಾಕೆಟ್ ಎಣ್ಣೆ ಮಾತ್ರ ಅದು ಎಷ್ಟೇ ಹಾಕಿಬಿಟ್ರು ರುಚಿನೇ ಬರೋಂಗಿಲ್ಲ. ಹೀಗಾಗಿ ನಾನು ಸ್ವಲ್ಪ ಎಣ್ಣೆ ಕಡಿಮೆನೇ ಯೂಸ್ ಮಾಡೋದು. ಈಗ ಪಲ್ಯ ಕುದಿಯೋ ಮಟ್ಟ ನಾನು ಈ ಕಡೆ ಹಿಟ್ಟನ್ನು ಕಲ್ಸ್ಕೊಂಡ್ಬಿಡ್ತೀನಿ ರೀ ರೊಟ್ಟಿ ಮಾಡೋಕೆ. ಜೋಳದ ರೊಟ್ಟಿ ಮಾಡಾಕ್ರಿ ಸ್ವಲ್ಪ ಕಷ್ಟ ಆಗ್ಬೋದು, ಉಣ್ಣಾಕ ಮಾತ್ರ ರುಚಿನೂ ಇರ್ತೈತಿ, ರುಚಿನೂ ಹತ್ತೈತಿ ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೇದು ರೀ. ಈಜಿಯಾಗೆ ಡೈಜೆಷನ್ ಆಗ್ತೈತಿ. ರಾತ್ರಿ ಊಟಕ್ಕೆ ರೊಟ್ಟಿ ಮತ್ತು ಯಾವುದೇ ಪಲ್ಯ ಆಗಲಿ ಮತ್ತು ಸ್ವಲ್ಪ ಚಟ್ನಿ ಇದ್ರೆ ಊಟ ಮುಗ್ದೇ ಬಿಡ್ತೈತಿ ರೀ. ಜಾಸ್ತಿ ಏನು ಬೇಕಾಗಿಲ್ಲ. ಯಾಕಂದ್ರೆ ಲೈಟಾಗಿ ಉಣ್ಬೇಕಂದ್ರೆ ರೊಟ್ಟಿ ಅಥವಾ ಪಲ್ಯ ಈ ರೀತಿ ಊಟ ಮಾಡಿಬಿಟ್ರೆ ಈಜಿಯಾಗೆ ಡೈಜೆಷನ್ ಆಗ್ತೈತಿ. ರೊಟ್ಟಿನೇ ಚಲೋ ನೋಡಿರಿ. ಇನ್ನು ಹಿಟ್ಟು ಕಲ್ಸ್ಕೊಂಬಿಟ್ಟು ರೊಟ್ಟಿ ಮಾಡೋದು ಕೆಲಸ. ಅಂದ್ರೆ ಜಿಗಿ ಹಾಕಕ್ಕೆ ಹೋಗಂಗಿಲ್ಲ ರೀ, ಜಾಸ್ತಿ ಜಿಗಿ ಅದಾವೆ ಇವು ಜೋಳ, ಹಿಂಗಾಗಿ ಜಿಗಿ ಹಾಕಕ್ಕೆ ಹೋಗಿಲ್ಲ. ಅಂದ್ರೆ ಜೋಳದ ಹಿಟ್ಟು ಖಾಲಿ ಐತ್ರಿ, ಒಂದು ಸ್ವಲ್ಪ ಜಾಸ್ತಿನೇ ಇತ್ತು, ಅಷ್ಟು ಕಲ್ಸ್ಕೊಂಬಿಡ್ತೀನಿ. ಸ್ವಲ್ಪ ಜಾಸ್ತಿನೇ ಮಾಡಿಬಿಡ್ತೀನಿ ಒಂದು 4 ರೊಟ್ಟಿ. ಉಳಿದ್ಬಿಟ್ರೆ ನಾಳೆ ನನಗೆ ಉಣ್ಣಾಕೆ ಆಗ್ತೈತ್ರಿ. ಇವರಿಗಂತೂ ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಕ್ಳಿಗೆ ಚಪಾತಿನೇ ಮಾಡಿಕೊಡ್ಬೇಕಲ್ರಿ. ಹಿಂಗಾಗಿ ರೊಟ್ಟಿ ಉಳಿದ್ಬಿಟ್ರೆ ನಂಗೆ ತಿನ್ನಕ್ಕೆ ಆಗ್ತೈತೆ ಅಂತೇಳಿ ಸ್ವಲ್ಪ ಜಾಸ್ತಿನೇ ಹಿಟ್ಟು ಕಲ್ಸ್ಕೊಂಡಿದ್ದೀನಿ. ಒಂದು 4-5 ಸ್ವಲ್ಪ ತೆಳ್ಳಗೆ ಮಾಡಿಬಿಟ್ಟು ಇಟ್ಕೊತಿದ್ರಿ, ನಾಳೆ ಅದನ್ನೇ ಉಣ್ಣಾಕೆ ಬರ್ತೈತಿ. ಈಗ ಪಲ್ಯನೂ ಕುದ್ದೈತಿ ನೋಡ್ರಿ, ಎಣ್ಣೆನ ಬಿಡಾಕೆ ಸ್ಟಾರ್ಟ್ ಆಗೈತಿ. ಈ ರೀತಿ ಕುದಿಸ್ಕೋಬೇಕ್ರಿ. ಈ ರೀತಿ ಕುದ್ಮೇಲೆ ಲಾಸ್ಟಿಗೆ ಏನೈತಿಲ್ಲ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ಆಯಿತು, ಪಲ್ಯ ರೆಡಿ ರೀ. ಚಲೋ ಆಗಿತ್ತು. ನಾನು ಮತ್ತು ನಮ್ಮ ಮನೆಯವರು ನನ್ನ ಮಗ ಮೂರೇ ಮಂದಿ ಊಟ ಮಾಡ್ತೀವಿ ರೀ. ನನ್ನ ಮಗಳಿಗಂತೂ ರೊಟ್ಟಿ ಮಾಡ್ತೀನಂದ್ರೆ ಹೊಟ್ಟಿನೇ ಫುಲ್ ಆಗ್ಬಿಡ್ತೈತಿ. ಅದು ಮಧ್ಯಾಹ್ನ ಮಾಡಿದ ಅನ್ನ ಸಾಂಬಾರು ಊಟ ಮಾಡಿಬಿಟ್ಟು ನನಗೆ ಹಶುನೇ ಇಲ್ಲ ಮಮ್ಮಿ ಅಂಥೇಳಿ ಕುಂತು ಬಿಟ್ಲು ರೀ. ಯಾಕಂದ್ರೆ ರೊಟ್ಟಿ ಮಾಡ್ತೀನಂತ ಗೊತ್ತಾಗ್ಬಿಡ್ತಂದ್ರೆ ಅದು ಏನು ಇರ್ತೈತಿಲ್ಲ, ಸ್ವಲ್ಪ ಅನ್ನ ಸಾಂಬಾರು ಅಥವಾ ಚಪಾತಿ ಇದ್ಬಿಟ್ರೆ ಊಟ ಮಾಡಿಸಿಂದ ನಂಗೆ ಹಶು ಇಲ್ಲ ಮಮ್ಮಿ, ನನಗೆ ರೊಟ್ಟಿ ಮಾಡಬೇಡ್ರಿ ಅಂತ ಹೇಳ್ಬಿಡ್ತಾಳು. ಹಿಂಗೆ ನೋಡ್ರಿ, ಆಕಿ ರೊಟ್ಟಿ ಅಂದ್ರೆ ಇಷ್ಟ ಆಗಂಗಿಲ್ಲ ತನಗಂತೂ. ಮನು ಇಷ್ಟಪಟ್ಟು ತಿಂತಾನ್ರಿ, 2, 3, 4 ರೊಟ್ಟಿ ತಿಂತಾನವ. ಆದ್ರೆ ಆಕಿಗೆ ರೊಟ್ಟಿ ಅಂದ್ರೆ ಭಾಳ ಬೇಜಾರಾಗುತ್ತೆ, ರೊಟ್ಟಿ ಮಾಡಾಕದ್ರೆ ಇಷ್ಟನೇ ಆಗಂಗಿಲ್ಲ.
ಈಗ ಪಲ್ಯ ರೊಟ್ಟಿ ಸ್ಟಾರ್ಟ್ ಮಾಡಿಬಿಟ್ಟು ಇನ್ನೊಂದು ಎರಡು ಅದಾವೆ ನೋಡ್ರಿ, ಅವಿಷ್ಟು ಮಾಡ್ಕೊಂಬಿಟ್ರೆ ಆಯಿತು. ಒಂದು 15 ರೊಟ್ಟಿ ಮ್ಯಾಲೆ ಮಾಡಿದ್ದೆ ನಾನು, ಯಾಕಂದ್ರೆ ನಾಳೆ ಸ್ವಲ್ಪ ಆಗ್ತಾವಂತೇಳಿ ಒಂದು 15 ರೊಟ್ಟಿ ಮಾಡ್ಕೊಂಡೆ ಇಟ್ಕೊಂಡಿದ್ದೀನಿ ನೋಡ್ರಿ. ಈಗ ಒಂದು ಒಂದು ಏಳೆಂಟು ಅಷ್ಟೇ ಖರ್ಚಾಗ್ತಾವೆ. ನಾನು ಒಂದು ಲಾಸ್ಟಿಗೆ ದಪ್ಪ ಮಾಡ್ಕೊಂಡು ಉಣ್ಣೋದ್ರಿ, ಯಾಕಂದರೆ ಎರಡು ರೊಟ್ಟಿ ಮಾಡೋಕೆ ಬೇಸರ ಆಗ್ತೈತೆ ಅಂತೇಳಿ ಒಂದು ಎರಡು ರೊಟ್ಟಿದು ಒಂದೇ ರೊಟ್ಟಿ ಮಾಡ್ಕೊಂಡು ಊಟ ಮಾಡೋದು, ಸ್ವಲ್ಪ ದಿಪ್ಪಾಗೆ ದೊಡ್ಡದಾಗಿ ಮಾಡ್ಕೊಂಡ್ಬಿಡ್ತೀನಿ. ಈಗ ರೊಟ್ಟಿನೂ ಮುಗ್ಯಾಕೆ ಬಂದಾವೆ ನೋಡ್ರಿ. ಇದಿಷ್ಟು ಮಾಡ್ಕೊಂಬಿಟ್ರೆ ಆಯಿತು, ಇನ್ನೊಂದು ಎರಡು ರೊಟ್ಟಿ ಅಷ್ಟೇ ಉಳ್ದಾವು. ಈಗ ರೊಟ್ಟಿ ಎಲ್ಲ ಮಾಡೋದು ಮುಗೀತು ನೋಡ್ರಿ. ರೊಟ್ಟಿ ಆದಮೇಲೆ ಫಸ್ಟಿಗೆ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡೋದು ದೊಡ್ಡ ಕೆಲಸ ರೀ ನನಗೆ. ಹೀಗಾಗಿ ರೊಟ್ಟಿ ಎಲ್ಲ ಮಾಡ್ಕೊಂಡ್ಮೇಲೆ ಗ್ಯಾಸ್ ಕಟ್ಟಿ ಅಷ್ಟು ಕ್ಲೀನ್ ಮಾಡಿಬಿಟ್ಟು ಎಲ್ಲರಿಗೆ ಊಟಕ್ಕೆ ಹಚ್ಚಿ ಕೊಡಾಕತ್ತಿದ್ದೀನಿ ನೋಡ್ರಿ. ಎಲ್ಲರಿಗೆ ಅಂದ್ರೆ ನಮ್ಮ ಮನೆಯವ್ರಿಗೆ ಮತ್ತು ಮನುಗ ಅಷ್ಟೇ ರೀ. ನಾನು ತನು ಅಂತೂ ಆಲ್ರೆಡಿ ಊಟ ಮಾಡಿಬಿಟ್ಟು ಕುಂತಾಳಾಕಿ, ರೊಟ್ಟಿ ವಲ್ಲ ಅಂತೇಳಿ. ಈಗ ಮನುಗ ಮತ್ತು ನಮ್ಮ ಮನೆಯವ್ರಿಗೆ ಹಚ್ಕೊಟ್ಬಿಟ್ಟು ನಾನು ಹಚ್ಕೊತೀನಿ ನೋಡ್ರಿ. ಲಾಸ್ಟ್ ಸ್ವಲ್ಪ ದೊಡ್ಡ ರೊಟ್ಟಿ ಮತ್ತು ಸ್ವಲ್ಪ ದಿಪ್ಪ ರೊಟ್ಟಿ ತವಿ ಒಳಗೆ ಇಟ್ಟಿದ್ದೆ, ಇನ್ನು ಅದನ್ನೇ ಹಚ್ಕೊಂಡ್ಬಿಟ್ಟು ಉಣ್ಣೋದು ನೋಡ್ರಿ. ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ ಹೊಸ ಲಾಗ್ ಜೊತೆಗೆ.